ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ಅಪೋಲೋ ಪ್ರಾಸ್ಟೇಟ್ ಪುರುಷರ ಜನನೇಂದ್ರಿಯಕ್ಕೆ ಸಂಬಂಧಿಸಿದ ಒಂದು ಗ್ರಂಥಿ. ಸಂಸ್ಥೆಯು ಒಂದೇ ಸೂರಿನಡಿಯಲ್ಲಿ ಪ್ರಾಸ್ಟೇಟ್ ಪ್ರಕರಣಗಳಿಗೆ ಚಿಕಿತ್ಸೆ ನೀಡಲು ಅನನ್ಯ ಚಿಕಿತ್ಸಾ ವಿಧಾನವನ್ನು ಹೊರತಂದಿದೆ. ಪ್ರಕರಣವು ಸರಳವಾಗಿದೆಯೇ ಅಥವಾ ಸಂಕೀರ್ಣವಾಗಿದೆಯೇ ಅಥವಾ ಹಾನಿಕರವಲ್ಲದ ಇಲ್ಲವೇ ಮಾರಣಾಂತಿಕವಾಗಿದೆಯೇ ಎಂಬುದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಸಂಸ್ಥೆಯು ಜಾಗತಿಕವಾಗಿ ಅನುಮೋದಿಸಲಾದ ಎಲ್ಲ ವಿಧಾನಗಳನ್ನು ಒಂದೇ ಸ್ಥಳದಲ್ಲಿ ಲಭಿಸುವಂತೆ ವಿನ್ಯಾಸಗೊಳಿಸಿದೆ. ಚಿಕಿತ್ಸೆಗಾಗಿ ಸಾಧ್ಯವಾದಷ್ಟು ಉತ್ತಮ ರೀತಿಯಲ್ಲಿ ರೋಗಿಯ ಸೇವೆ ಕೈಗೊಳ್ಳಲಿದೆ. ಅವುಗಳಲ್ಲಿ ಅತ್ಯಂತ ಗಮನಾರ್ಹವಾದದ್ದು ಸ್ಟೀಮ್ ಥೆರಪಿ, ವಿಸ್ತರಿಸಿದ ಪ್ರಾಸ್ಟೇಟ್ಗಳಿಗೆ ಚಿಕಿತ್ಸೆ ನೀಡುವುದು ಜಾಗತಿಕವಾಗಿ ಪ್ರಗತಿಯ ಪ್ರಕ್ರಿಯೆಯಾಗಿ ಕಂಡುಬರುತ್ತದೆ. ನೀರಿನ ಆವಿ ಅಥವಾ ಉಗಿ ಚಿಕಿತ್ಸೆಯು ಪ್ರಾಸ್ಟೇಟ್ ಮತ್ತು ಚಿಕಿತ್ಸೆಗಾಗಿ ಒಂದು ನವೀನ ಚಿಕಿತ್ಸಾ ವಿಧಾನವಾಗಿದೆ. ಎಫ್ಡಿಎಯಿಂದ ಅನುಮೋದನೆ ಪಡೆಯಲಾಗಿದೆ ಮತ್ತು ಇತ್ತೀಚೆಗೆ ಭಾರತದಲ್ಲಿ ಪ್ರಾರಂಭಿಸಲಾಗಿದೆ. ಅಪೋಲೋ ಪ್ರಾಸ್ಟೇಟ್ ಇನ್ಸ್ಟಿಟ್ಯೂಟ್ ಈ ವಿಷಯದಲ್ಲಿ ಮುಂದಾಳತ್ವ ವಹಿಸಿದ್ದು ಮತ್ತೊಂದು ಮೈಲಿಗಲ್ಲನ್ನು ಸಾಧಿಸಿದೆ. ನವೀನ ಅಭ್ಯಾಸಗಳ ಕಡೆಗೆ ಆಸ್ಪತ್ರೆ ಸಮೂಹದ ನಿರಂತರ ಬದ್ಧತೆ ಈ ಮೂಲಕ ಮುಂದುವರೆದಿದೆ. ಒಂದು ಮೂಲದ ಮಾಹಿತಿಯ ಪ್ರಕಾರ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಅನೇಕ ಪುರುಷರು ಭಾರತದಲ್ಲಿ ಬಿಪಿಎಚ್ ಪ್ರಾಸ್ಟೇಟ್ ಹಿಗ್ಗುವಿಕೆ ರೋಗ ಲಕ್ಷಣಗಳಿಂದ ಬಳಲುತ್ತಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ನಲವತ್ತೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಇದ್ದಾರೆ ಎಂಬುದನ್ನು ಗಮನಿಸುವುದು ಪ್ರಮುಖ. ಬಿಪಿಎಚ್ನ ಲಕ್ಷಣಗಳನ್ನು ತೋರಿಸುತ್ತಿವೆ. ಪ್ರಾಸ್ಟೇಟ್ ಅಂತಃಸ್ರಾವಕವಲ್ಲದ ಗ್ರಂಥಿಯಾಗಿದೆ. ಎಲ್ಲ ಪುರುಷರಲ್ಲಿ ಮೂತ್ರಕೋಶ ಮತ್ತು ಮೂತ್ರದ ಮೂತ್ರನಾಳದ ನಡುವೆ ಒಂದು ಪ್ಯಾಸೇಜ್ ಇರುತ್ತದೆ. ಇದು ಗಾತ್ರದಲ್ಲಿ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಅದೇ ಈ ಸಮಸ್ಯೆಗೆ ಕಾರಣವಾಗುತ್ತದೆ. ಇಪ್ಪತ್ತೈದು ವರ್ಷಗಳ ನಂತರ ಮತ್ತು ನಲವತ್ತೈದರಿಂದ ಐವತ್ತು ವರ್ಷಗಳಲ್ಲಿ ಗರಿಷ್ಠ ಮಟ್ಟದ ಹಂತ ತಲುಪುತ್ತದೆ. ಆ ಸಮಯದಲ್ಲಿ ರೋಗಿಗಳು ಕೆಲವು ಮೂತ್ರ ವಿಸರ್ಜನೆ ಸಂಬಂಧಿ ಸಮಸ್ಯೆಯ ಲಕ್ಷಣಗಳನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ಮುಂದೆ ಇದು ಹೈಪರ್ಟ್ರೋಫಿಯಾಗಿ ಬೆಳೆಯಬಹುದು. ಹೆಚ್ಚು ದೊಡ್ಡದು ಅಥವಾ ಆ ವ್ಯಕ್ತಿಯ ಆನುವಂಶಿಕ ರಚನೆಯನ್ನು ಅವಲಂಬಿಸಿ ಕ್ಷೀಣತೆ ಸಣ್ಣ ರೂಪವನ್ನು ಸಹ ಪಡೆಯಬಹುದು. ಅಪೋಲೋ ಆಸ್ಪತ್ರೆಗಳ ಕರ್ನಾಟಕ ಮತ್ತು ಕೇಂದ್ರ ಪ್ರದೇಶದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಮನೀಶ್ ಮಟ್ಟು ಮಾತನಾಡಿ, ಅತ್ಯಾಧುನಿಕ ನೀರಿನ ಆವಿ ಚಿಕಿತ್ಸೆಯು ಅಮೆರಿಕ, ಯುರೋಪ್ ಮತ್ತು ಏಷ್ಯಾ ಪೆಸಿಫಿಕ್ ದೇಶಗಳಲ್ಲಿ ಬರುವ Australia, Japan, China, Hong Kong, Malaysia ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಯಶಸ್ವಿಯಾಗಿವೆ. ಸಿಂಗಾಪುರ, ಥಾಯ್ಲೆಂಡ್ ಇತ್ಯಾದಿ ಭಾಗಗಳಲ್ಲಿ ಜನಪ್ರಿಯವಾಗಿದೆ. ಹಾಂಗ್ಕಾಂಗ್, ಮಲೇಷ್ಯಾ, ಸಿಂಗಾಪುರ್ ಮತ್ತು ಥಾಯ್ಲೆಂಡ್ ಅಂತಾರಾಷ್ಟ್ರೀಯ ಸುರಕ್ಷತಾ ಮಾನದಂಡಗಳಿಗೆ ಬದ್ಧವಾಗಿದೆ. ಈ ಸಾಬೀತಾದ ವಿಧಾನವನ್ನು ಭಾರತಕ್ಕೆ ಪರಿಚಯಿಸಲು ಮತ್ತು ಅದರ ಜಾಗತಿಕ ಉಪಸ್ಥಿತಿಯನ್ನು ಗುರುತಿಸಲು ನಾವು ಹೆಮ್ಮೆ ಪಡುತ್ತೇವೆ ಎಂದಿದ್ದಾರೆ.
T Manohar, Euro Oncologist, kidney transplantation surgeon and urology services. ಇಲ್ಲಿ ಒಂದು ಇವತ್ತಿನ ದಿವಸ ನಾವು ಒಂದು ಹೊಸ ಟೆಕ್ನಾಲಜಿನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತಿದ್ದೀವಿ. ಅದರದ್ದು ಹೆಸರು ಸ್ಟೀಮ್ ಥೆರಪಿ ಅಂತ, ವಾಟರ್ ವೇಪರ್ ಥರ್ಮೋಥೆರಪಿ ಅಂತಲೂ ಕರಿತೇವೆ ಇದನ್ನು. ಇದರಲ್ಲಿ ನಾವು ವಾಟರ್, ಸ್ಟೆರೈಲ್ ವಾಟರ್ನ ಸ್ಟೀಮ್ ಥರ ಮಾಡಿ hundred and thirteen degree centigrade ಮಾಡಿ ಅದನ್ನು ಪ್ರಾಸ್ಟೇಟ್ಗೆ ಇಂಜೆಕ್ಟ್ ಮಾಡುವಂಥ ಒಂದು ಟೆಕ್ನಾಲಜಿ ಇದು. ಈ ಎಲ್ಲ ಪ್ರಾಸ್ಟೇಟ್ ಟ್ರೀಟ್ಮೆಂಟ್, ಇತ್ತೀಚೆಗೆ ಇರುವಂಥ ಎಲ್ಲ ಪ್ರಾಸ್ಟೇಟ್ ಟ್ರೀಟ್ಮೆಂಟಲ್ಲೂ ಲೇಸರ್ ಟ್ರೀಟ್ಮೆಂಟ್ ಇರ್ಬೋದು, ಮೆಡಿಸನ್ ಇರ್ಬೋದು, ಅಥವಾ ಸ್ಟೀಮ್ ಥೆರಪಿ ಅಂತ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರ್ಬೋದು, ಇದೆಲ್ಲದಕ್ಕೂ ನಾವು ಕೇಸ್ ಸೆಲೆಕ್ಷನ್ is important. ಈ ಪ್ರಾಸ್ಟೇಟ್ ಪೇಷಂಟ್ ಯಾರಿಗಾದ್ರೂ ಸೆಕ್ಷುವಲ್ ಡಿಸ್ಫಂಕ್ಷನ್ ಆದಾಗ, ಯಂಗರ್ ಪೀಪಲ್, ನಲ್ವತ್ತೈದು ವರ್ಷದಿಂದ ಐವತ್ತು ವರ್ಷದವರೆ ಇರೋರಿಗೆ, ಅವ್ರಿಗೆ ಒಂದು ಸೆಕ್ಷುವಲ್ ಫಂಕ್ಷನ್ ಆ ಪ್ರಾಬ್ಲಮ್ ಆಗದೇ ಇರೋಂಗೆ ಮಾಡಬೇಕಾದ್ರೆ ಈಗ ಸ್ಟೀಮ್ ಥೆರಪಿ ಕೊಡ್ತೀವಿ. ಕೆಲವೊಮ್ಮೆ ಎಲ್ಡರ್ಲಿ ಮೆನ್, ತುಂಬ ವಯಸ್ಕರಾದವರು, ತುಂಬ ಕೋಮಾರ್ಬಿಡಿಟಿ ಇರುತ್ತೆ, ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಅನಸ್ತೇಷ ಕೊಡಲಿಕ್ಕೆ ಆಗೋದಿಲ್ಲ, ಅಂಥವ್ರಿಗೆ ಇದು ಸ್ಟೀಮ್ ಥೆರಪಿ ಕೊಡ್ಬೋದು. ಕೆಲವೊಮ್ಮೆ ಮೆಡಿಸನಿಂದ ಕಾಂಪ್ಲಿಕೇಶನ್ ಆಗ್ಬೋದು, ಅಂಥವ್ರಿಗೆ ಈ ಥೆರಪಿ ಕೊಡ್ಬೋದು. ಸೊ ಎಲ್ಲ ಟ್ರೀಟ್ಮೆಂಟ್ ಅಪ್ರೋಚ್ಗೆ ನಾವು ಸ್ಟೀಮ್ ಥೆರಪಿನ ಈ ಎಲ್ಲ ಇಂಡಿಕೇಟೆಡ್ ಮೂರು ಜನ ಮೂರು ಇಂಡಿಕೇಷನ್ಸಲ್ಲೂ ಕೊಡ್ಬೋದು. ಇದು ಕೇವಲ ಒಂದು ಹತ್ತು ನಿಮಿಷ ಮಾಡುವಂಥ ಪ್ರೊಸೀಜರು, ಲೋಕಲ್ ಅನಸ್ತೇಷ ಕೊಟ್ಟು ಮಾಡುವಂಥ ಪ್ರೊಸೀಜರು, ವಾಟರ್ನ ರೆಗ್ಯುಲರ್ ಸ್ಟೆರೈಲ್ ವಾಟರ್ ಕೊಟ್ಟು ಮಾಡುವಂಥ ಒಂದು ವಿಧಾನ. ಇದಕ್ಕೊಂದು ಡಿವೈಸ್ ಇರುತ್ತೆ, ಆ ಡಿವೈಸ್ನ ಮೂತ್ರ ದ್ವಾರದಲ್ಲಿ ಹಾಕಿ ಪ್ರಾಸ್ಟೇಟ್ಗೆ ಟ್ರೀಟ್ಮೆಂಟ್ ಮಾಡಿ ಪೇಷಂಟ್ನ ಸೇಮ್ ಡೇ ಡಿಸ್ಚಾರ್ಜ್ ಮಾಡುವಂಥ ಒಂದು ಸಾಧನ ಇದು. ಇಟ್ಸ್ ಈಗ ಇದು ಒಂದು ಎಲ್ಲರಿಗೂ ಉಪಯೋಗ ಆಗುವಂಥ, ಎಲ್ಲ ವಯಸ್ಕರಲ್ಲಿ ಉಪಯೋಗ ಆಗುವಂಥ ಒಂದು ಸಾಧನ. ಇದನ್ನು ಎಲ್ಲ ಜನಗಳು ಉಪಯೋಗಿಸ್ಕೋಬೇಕು. ಅದಕ್ಕಿಂತ ಮುಂಚೆ ಡಾಕ್ಟ್ರ್ ಹತ್ರ ಒಂದು ಸಲಹೆ ತಗೊಂಡು ಯಾವ ಟ್ರೀಟ್ಮೆಂಟ್ ತೊಗೋಬೇಕು. ಎಲ್ಲರಿಗೂ ಅಂತ ಕೊಡುವಂಥ ಟ್ರೀಟ್ಮೆಂಟ್ ಅಲ್ಲ ಇದು. ಯಾರ್ಯಾರಿಗೆ ಟ್ರೀಟ್ಮೆಂಟು ಇದು ರೆಸ್ಯೂಮು ಅಪ್ಲಿಕೇಬಲ್ ಅನ್ನೋದನ್ನು ನಾವು ಡಾಕ್ಟ್ರ್ ಹತ್ರ ಹೋಗಿ ಕನ್ಫರ್ಮ್ ಮಾಡಿಕೊಂಡು ಅಲ್ಲಿಂದ ಟ್ರೀಟ್ಮೆಂಟ್ಗೆ ನೀವು ಹೋಗ್ಬೋದು.